ಸರ್ವೋತ್ತಮನಾದಂತಹ ನಾರಾಯಣನು ಶ್ರೀರಾಮಚಂದ್ರನಾಗಿ ಅವತರಿಸಿದ ಪರಮ ಪುಣ್ಯಕಾಲ, ಪರ್ವಕಾಲ ಸದ್ಯದಲ್ಲೇ ಆಗಮಿಸ್ತಾ ಇದೆ. ನಮಗೆಲ್ಲರಿಗೂ ಕೂಡ ತಿಳಿದಿರುವ ಸಂಗತಿಯೇ ಅದು. ಅದೇ ರಾಮನವಮಿ, ಚೈತ್ರ ಶುದ್ಧ ನವಮಿ ಅಂದು. ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ರಾಮಚಂದ್ರನ ಸ್ಮರಣೆಯನ್ನು, ರಾಮಚಂದ್ರನಲ್ಲಿ ಭಕ್ತಿಯನ್ನು ವಿಶೇಷವಾಗಿ ಮಾಡಬೇಕಾದದ್ದು. ಆ ಉದ್ದೇಶದಿಂದ ನಾಡಿದ್ದು ಚೈತ್ರ ಶುದ್ಧ ಪಾಡ್ಯ ಅಂತ ಹೇಳಿದರೆ ಚಾಂದ್ರಮಾನ ಯುಗಾದಿ 30ನೇ ತಾರೀಕು ಭಾನುವಾರದಿಂದ ರಾಮನವಮಿಯವರೆಗೆ ಅಂತ ಹೇಳಿದರೆ 6ನೇ ತಾರೀಕು ಭಾನುವಾರದವರೆಗೆ ಪ್ರತಿದಿನವೂ ಕೂಡ ಸಾಯಂಕಾಲ 4 ಗಂಟೆಯಿಂದ 6 ಗಂಟೆಯವರೆಗೆ ರಾಮಾಯಣದ ಪ್ರವಚನ ನಡೀಲಿಕ್ಕಿದೆ. ಈ ಕಾರ್ಯಕ್ರಮ ಉಡುಪಿಯಲ್ಲಿ ಇರುವಂತಹ ಚಿಟ್ಪಾಡಿ ಶ್ರೀನಿವಾಸ ದೇವಸ್ಥಾನದಲ್ಲಿ ಖುದ್ದಾಗಿ ನಡೀತಾ ಇದ್ದು, ಯಾರು ಅಲ್ಲಿ ನೇರವಾಗಿ ಭಾಗವಹಿಸ್ಲಿಕ್ಕಾಗೋಲ್ಲ ಅವರಿಗೆ ತಮ್ಮ ಮನೆಗಳಲ್ಲೇ ರಾಮಾಯಣವನ್ನು ಕೇಳಲಿಕ್ಕೆ ಅನುಕೂಲ ಆಗಲಿ ಅಂತ ಸುಜ್ಞಾನ ವಾಹಿನಿ ಚಾನಲ್ನಲ್ಲಿ ನೇರ ಪ್ರಸಾರ ಆಗಲಿಕ್ಕಿದೆ. ನಾವು ಪ್ರತಿ ವರ್ಷವೂ ಕೂಡ ರಾಮಾಯಣವನ್ನು ಕೇಳ್ತೇವೆ. ಯಾಕೋಸ್ಕರ ಅಂದರೆ ಕಥೆ ಗೊತ್ತಿಲ್ಲ ಅಂತಲ್ಲ, ಕಥೆ ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಹಾಗಿದ್ರೂ ಕೂಡ ಪ್ರತಿ ವರ್ಷವೂ ನಾವು ಕೇಳುವುದರಿಂದಾಗಿ ಭಕ್ತಿ ಹೆಚ್ಚಾಗಲಿ ಎನ್ನುವ ಉದ್ದೇಶದಿಂದಾಗಿ ನಾವು ಆ ರಾಮಾಯಣವನ್ನು ಕೇಳುವಂಥದ್ದು. ಈ ವರ್ಷವೂ ಕೂಡ ಹಾಗೆ ಆ ರಾಮಚಂದ್ರನಲ್ಲಿ ನಾವು ಭಕ್ತಿಯನ್ನು ಅಭಿವೃದ್ಧಿಪಡಿಸಿಕೊಳ್ಳಿಕ್ಕೋಸ್ಕರ, ಆ ಮೂಲಕ ರಾಮನವಮಿಯಂದು ವಿಶೇಷವಾಗಿ ರಾಮನ ಆರಾಧನೆಯನ್ನು ಮಾಡಲಿಕ್ಕೋಸ್ಕರ ಈ ರಾಮಾಯಣ ಪ್ರವಚನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸುವ. ಈ ಕಾರ್ಯಕ್ರಮ 3:45ಕ್ಕೆ ಪ್ರಾರಂಭ ಆದರೆ 3:45ರಿಂದ 4 ಗಂಟೆವರೆಗೆ ಭಜನೆ ಕಾರ್ಯಕ್ರಮ ಇರ್ತದೆ. 4 ಗಂಟೆಯಿಂದ 6 ಗಂಟೆಯವರೆಗೆ ರಾಮಾಯಣದ ಪ್ರವಚನ. ವಿಶೇಷವಾಗಿ ಈ ಬಾರಿ ರಾಮಾಯಣದಲ್ಲಿ ಬರುವಂತಹ ಅನೇಕ ಸಂದೇಹಗಳು, ನಮಗೆ ಪ್ರತಿಯೊಂದು ಘಟ್ಟ ಘಟ್ಟದಲ್ಲಿಯೂ ಕೂಡ ಬರುವ ಏನು ಸಂದೇಹಗಳಿದೆ ಅದನ್ನು ವಿಚಾರ ಮಾಡಿಕೊಳ್ತಾ ಹೋಗುವ ಈ ಬಾರಿಯ ಅದೊಂದು ವಿಶೇಷ. ಆನಂತರ 6 ಗಂಟೆಯ ಬಳಿಕ ರಾಮನಾಮ ಸಂಕೀರ್ತನೆ, ಆನಂತರ ಪೂಜೆ. ನೀವು ನಿಮ್ಮ ನಿಮ್ಮ ಮನೆಗಳಲ್ಲೂ ಕೂಡ ರಾಮದೇವರ ಫೋಟೋವನ್ನಾಗಲಿ ರಾಮದೇವರ ವಿಗ್ರಹವನ್ನಾಗಲಿ ಇಟ್ಟುಕೊಂಡು ದೀಪವನ್ನು ಬೆಳಗಿಸ್ತಾ ಆ ರಾಮಾಯಣ ಪ್ರವಚನವನ್ನು ಕೇಳಿ ಬಳಿಕ ರಾಮನಾಮ ಸಂಕೀರ್ತನೆಯನ್ನು ಮಾಡಿ ಪೂಜೆಯನ್ನು ನೀವು ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ಕೂಡ ಮಾಡಿ ರಾಮನ ಆರಾಧನೆಯನ್ನು ಮಾಡಿ. ಹೀಗೆ ನಾವೆಲ್ಲರೂ ರಾಮನ ಆರಾಧನೆಯನ್ನು ಮಾಡೋಣ. ನಾಡಿದ್ದು 30ನೇ ತಾರೀಖಿನಿಂದ 6ನೇ ತಾರೀಖಿನವರೆಗೆ. ಅದಕ್ಕೆ ಎಲ್ಲರೂ ಕೂಡ ತಪ್ಪದೆ ಸುಜ್ಞಾನ ವಾಹಿನಿ ಚಾನಲ್ನಲ್ಲಿ ಈ ರಾಮಾಯಣ ಪ್ರವಚನವನ್ನು ತಾವು ಕೇಳಿ ಧನ್ಯರಾಗಿ ಅಂತ ಹೇಳ್ತಾ ಈ ಮಾತನ್ನು ಆ ಮಧ್ವಾಂತರ್ಗತ ರಾಮಚಂದ್ರನಿಗೆ ಅರ್ಪಣೆಯನ್ನು ಮಾಡ್ತಾನೆ. ಶ್ರೀಕೃಷ್ಣ ಅರ್ಪಣ.